ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತಾ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್. ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂತೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್.
ದಯಮಾಡಿ ವೇದಿಕೆ ಮೇಲಿರುವಂತ ಮುಖಂಡರು ಮೊದಲು ವಿಶ್ ಮಾಡಿ, ಅದಾದ ನಂತರ ಅಧಿಕಾರಿ ವರ್ಗ ಯಾರು ಬಂದಿದ್ದಾರೆ ಒಂದು ಅವಕಾಶ ಮಾಡಿಕೊಡಿ. ವೇದಿಕೆಯಲ್ಲಿ ವಿಶ್ ಮಾಡಿದ ನಂತರ ಎಲ್ಲರೂ ದಯಮಾಡಿ ಪೂರ್ತಿ ವೇದಿಕೆಯನ್ನ ತೆರವು ಮಾಡಿಕೊಡ್ಬೇಕು. ವೇದಿಕೆಯಲ್ಲಿ ಮನು.
ಏನಕ್ಕೆ? ಏ ಇಲ್ಲಪ್ಪ, ದಯವಿಟ್ಟು ಆದವ್ರು ಆಚೆ ಹೋಗ್ತಾ ಇರ್ಬೇಕು.
ವೇದಿಕೆ ಎಷ್ಟು ಸಾಧ್ಯವಾದೋ ಅಷ್ಟು ತೆರವು ಮಾಡ್ಕೊಡ್ಬೇಕು. ಯಾಕಂದ್ರೆ ಸಾಕಷ್ಟು ಜನ ಶುಭ ಅಧಿಕಾರಿಗಳನ್ನ ಕಳಿಸ್ಕೊಟ್ಬಿಡಿ. ಯಾರು ಅಧಿಕಾರಿಗಳು ಬಂದಿದ್ರೆ.
ಎ ಸಿ ಅವರು ಬಂದಿದ್ದಾರೆ, ತಹಸೀಲ್ದಾರ್ ಬಂದಿದ್ದಾರೆ, ದಯಮಾಡಿ ಅವರು
ಶುಭಾಶಯಗಳನ್ನು ತಿಳಿಸಿರೋರು ದಯಮಾಡಿ ವೇದಿಕೆಯನ್ನ ತೆರವು ಮಾಡಿಕೊಡ್ಬೇಕು.
ದಯಮಾಡಿ.
ಕ್ಯಾಲೆಂಡರ್ ಅನ್ನ ಮಾಡಿಸಿದ್ದಾರೆ. ಇವತ್ತು ಸನ್ಮಾನ್ಯ ಶಾಸಕರು ಅದನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸುಮಾರು ಮೂವತ್ತು ಸಾವಿರ ಕ್ಯಾಲೆಂಡರ್ಗಳನ್ನ ಮಾಡಿಸಲಾಗಿದೆ. ಇಡೀ ತಾಲೂಕಿನಾದ್ಯಂತ ಅವುಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಲಾಗುತ್ತೆ. ಹೋಬಳಿವಾರು ಮತ್ತೆ ಗ್ರಾಮ ಪಂಚಾಯತ್.
ಊಟದ ವ್ಯವಸ್ಥೆ ಇದೆ. ದಯಮಾಡಿ ಬಂದರೆ ಎಲ್ಲರೂ ಕೂಡ ಫಸ್ಟ್ ವೇದಿಕೆ ಬಲಭಾಗದಲ್ಲಿ ಆ ಕಡೆ ಕೌಂಟರ್ಗಳನ್ನ ಮಾಡಲಾಗಿದೆ. ಎಲ್ಲರೂ ಕೂಡ ಆರಾಮಾಗಿ ಊಟದ ವೇದಿಕೆ ಎಡಭಾಗದಿಂದ ಯಾರು ಬರಬೇಡಿ, ದಯಮಾಡಿ ಬಲಭಾಗದಿಂದಲೇ ಬರಬೇಕು. ವೇದಿಕೆ ಎಡಭಾಗದಲ್ಲಿ ಯಾರು ಬರಬೇಡಿ ದಯಮಾಡಿ. ಮಾಡಿ.